ನಮಸ್ತೆ ಎಲ್ರಿಗೂ. Hope you're all doing great with your health, wealth and relationship, right? Okay, so ಥಂಬ್ನೇಲಲ್ಲಿ ನೀವು ನೋಡಿರೋ ಹಾಗೆ ಲೈಕ್ ಬರೀ ಹೆಲ್ತ್ ಬಗ್ಗೆ ಅಷ್ಟೇ ಮಾತಾಡ್ತೀರಾ, ವೆಲ್ತ್ ಬಗ್ಗೆ ಹೇಳ್ತೀರಾ, ರಿಲೇಷನ್ಶಿಪ್ ಬಗ್ಗೆ ಹೇಳ್ತೀರಾ ಅಂತ ಹೇಳಿದ್ದೀರಾ, ಬಟ್ ಅದ್ರ ಬಗ್ಗೆ ಏನಕ್ಕೆ ಇನ್ಫಾರ್ಮೇಟಿವ್ ವಿಡಿಯೋಸ್ ಮಾಡ್ತಾ ಇಲ್ಲ ಅಂತ ಕೇಳಿದರು. ವೆಲ್ತ್ ಬಗ್ಗೆ ಹೇಳಲಿಕ್ಕೆ ತುಂಬ ಇದೆ, like very magical and miraculous techniques, tricks using your subconscious mind. Again, it's all based on science. So ಒಂದು ಫಸ್ಟಿಗೆ ವೆಲ್ತ್ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಲೈಕ್ ಯಾರಿಗೆಲ್ಲ ನಿಮ್ಮ ಮನೆಯಲ್ಲಿ ಏಳಿಗೆ ಆಗ್ತಾ ಇದೆ, ನಿಮ್ಮ ಮನೆಯಲ್ಲಿ ಬರ್ಕತ್, ಬರ್ಕತ್ ಅಂತ ಅಂದರೆ like it's a Urdu word for meaning with progressive, ಏಳಿಗೆ ಕನ್ನಡದಲ್ಲಿ ಆಗ್ತಾ ಇದೆ ಅಂತ ಗೊತ್ತಾಗಬೇಕಲ್ವ ಫಸ್ಟು. ಇಲ್ಲ ಅದು ಲೈಕ್ ಮಾತಲ್ಲೇ ಇದಕ್ಕೆ ಮನ್ ಮೆನಿ ಎಕ್ಸಾಂಪಲ್ಸ್ ಲೈಕ್ ನೀವು ಫೀಲ್ ಮಾಡ್ತಾ ಇರ್ತೀರ ನಿಮ್ಮ ಮನೆಯಲ್ಲಿ, ಲೈಕ್ ಎಷ್ಟೇ ದುಡಿತಾ ಇದ್ದರೂ ಅದು ಹಾಗೆ ಖರ್ಚಾಗ್ತಾ ಇರತ್ತೆ, ಇಲ್ಲ ಮೆಡಿಕಲ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಗ್ತಾ ಇರತ್ತೆ, ಹಾಸ್ಪಿಟಲ್ ಎಕ್ಸ್ಪೆನ್ಸಸ್, ಇಲ್ಲ ಯಾವುದೇ ರೀತಿ ಎಕ್ಸ್ಪೆನ್ಸಸ್ ಆಗಿರಲಿ, ಸೇವಿಂಗ್ಸ್ ಅಂತ ಆಗ್ತಾ ಇರಲ್ಲ ಅಲ್ವಾ? So and one kind of what middle class people will do, even the lower class. So this ನೀವು ನನ್ನ ಪ್ರೀವಿಯಸ್ ವಿಡಿಯೋ ನೋಡಿದರೆ ಒಂದ್ಸಲಿ ಅಂಬಾನಿ ಬಗ್ಗೆ ಅವ್ರದ್ದು medical, I mean subconscious mind ಯಾವ ವೇವ್, ಯಾವ ಪಾರ್ಟ್ ಆಫ್ the brain ಜಾಸ್ತಿ ವರ್ಕ್ ಮಾಡುತ್ತೆ, so they are multi multi billionaires ಆಗಿರ್ತಾರೆ ಅನ್ನೋದನ್ನು ನಾನು ಮೆನ್ಷನ್ ಮಾಡಿದ್ದೀನಿ. If you want you can check my previous videos. So coming to this content of our video.
So ಆ ಸಿಂಪಲ್ ರೆಮಿಡಿ ಏನು, ನೀವು ಮನೆಯಲ್ಲೇ ಇದ್ಕೊಂಡು ನೀವು ನಿಮ್ಮ ಮನೆಯದು ಏಳಿಗೆ ಪ್ರೋಗ್ರೆಸ್ ಹೇಗೆ ಆಗ್ತಾ ಇದೆ ಅನ್ನೋದನ್ನು ಹೇಗೆ ಕಂಡುಹಿಡ್ಕೋಬೋದು ಅಂದರೆ, ನೀವೇನು ಅದಕ್ಕೆ ಯಾವುದೇ ಗುರೂಜಿ ಹತ್ರ ಇಲ್ಲ ಯಾವುದೇ ಜಾದೂ ಮಾಡೋರ ಹತ್ರ ಹೋಗಬೇಕಾಗಿಲ್ಲ, ಲಕ್ಷಗಟ್ಟಲೆ ಖರ್ಚು ಮಾಡಬೇಕಾಗಿಲ್ಲ. Just by using one simple ingredient of your house, you can find out. And uh, ladies are, uh, they have this uh, sixth sense. If they do this activity, ಹೆಣ್ಮಕ್ಳು ಈ ಆ್ಯಕ್ಟಿವಿಟಿ ಎಕ್ಸ್ಪೆರಿಮೆಂಟ್ನ ಮಾಡಿದರೆ they will understand much more in a better way. Even gents also can do this. If you have a uh, intensity and intention to know about uh, progress of your house, your own house, uh, you can do this activity. You need not to go anywhere. ನೀವೆಲ್ಲೂ ಹೋಗಬೇಕಾಗಿಲ್ಲ. ನಾನೇ ಈ ವಿಡಿಯೋದಲ್ಲಿ ವಿತ್ ಸಿಂಪಲ್ ಟೂ ಟೆಕ್ನಿಕ್ಸ್, ನೀವು ಮನೆಯಲ್ಲೇ ಮಾಡ್ಬೋದಾದಂಥ ಟೆಕ್ನಿಕ್ಸಿಂದ ಹೇಳ್ಕೊಡ್ತೇನೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, they can do it, because ನನಗನ್ಸ್ದಂಗೆ ಎಲ್ರಿಗೂ ತಮ್ಮ ಮನೆ ಏಳಿಗೆ ಆಗ್ತಾ ಇದೆನೋ ಇಲ್ಲೋ ಅದನ್ನು ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಆಮೇಲೆ ಇಂಥ ಸಿಂಪಲ್ ರೆಮಿಡೀಸ್ ಯೂಸ್ ಮಾಡಿ ಮಾಡ್ಕೊಳೋದಾದರೆ, I think ಯಾರೆಲ್ಲ ಈ ವಿಡಿಯೋ ನೋಡಿತಾ ಇದ್ದೀರಾ, hundred percent sure you'll do it. And please ಎಲ್ರಿಗೂ ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ. ಈ ಥರ interesting facts about science you can come to know about your health, wealth and relationship, and with the solution. If you know the problem, then only you can find solution, right? So first understand, uh, is there anything or not? Simple.
So ಹೇಗೆ ಇದು ಬರ್ಕತ್ತನ್ನು, ನಿಮ್ಮ ಮನೆ ಏಳಿಗೆನ ಒಂದು ಸಿಂಪಲ್ ನಿಮ್ಮ ಮನೆಯಲ್ಲಿರೋ ವಸ್ತುನೇ ಯೂಸ್ ಮಾಡಿಕೊಂಡು ನೀವು ಚೆಕ್ ಮಾಡ್ಬೋದು. ಏಳಿಗೆ ಆಗ್ತಾ ಇದೆನೋ ಇಲ್ಲ ಏನಾದರೂ negative energy inside your home, you may feel. Observe ಮಾಡಿದ್ದೀರಾ, ಎಕ್ಸ್ಪೀರಿಯನ್ಸ್ ಮಾಡಿರ್ತೀರ ಬಹಳ ಜನ. ಲೈಕ್ ಯಾವುದಾದ್ರೂ ಒಂದು ಮನೆಗೆ ಹೋದರೆ you feel like you should be in that place, very calm, peaceful, friendly ಒಂದೊಂದು ಪ್ಲೇಸಲ್ಲಿ. ಬಟ್ ಇನ್ನೊಂದು ಪ್ಲೇಸಲ್ಲಿ like it will be completely opposite of it, negative. ಯಾವಾಗ ಹೊರಗೆ ಬರ್ತೀವೋ ಆ ಜಾಗದಿಂದ ಅನಿಸ್ತಾ ಇರುತ್ತೆ. Have you observed it ಅಲ್ವಾ?
ಸೊ ಲೈಕ್ ಯಾವುದು ಆ ವಸ್ತು, ಆ ವಸ್ತುನ ನೀವು ಯೂಸ್ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಏಳಿಗೆ ಆಗ್ತಾ ಇದೆ ಇಲ್ಲ ಅನ್ನೋದನ್ನು ಚೆಕ್ ಮಾಡ್ಕೋಬಹುದು. ಬಹಳ ಸಿಂಪಲ್ ಆದ ಟ್ರಿಕ್, ಬಹಳ ಸರಳವಾದ ವಿಧಾನ ಇದು. ಇಲ್ಲಿ like ninety percent I think ಈ ವಿಡಿಯೋನ ಆದಷ್ಟು ಲೇಡೀಸ್ಗೆ ಶೇರ್ ಮಾಡಿ, because they are the ones who can do this very much perfectly. ಈ ಎಕ್ಸ್ಪೆರಿಮೆಂಟ್ ಮಾಡ್ಬೋದು ಅವರು, ಇಲ್ಲ ಜೆಂಟ್ಸು ಮಾಡ್ಬೋದು. ಏನಪ್ಪ ಆ ವಸ್ತು ಯಾವುದು ಅಂತ ಅಂದರೆ ರೈಸ್. ಎಲ್ಲರ ಮನೇಲೂ ಅಕ್ಕಿ ಇರುತ್ತಲ್ವ, ಆ ಅಕ್ಕಿನ ಲೈಕ್ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ನಿಮ್ಮ ಮನೆಗೆ ಬಳಸ್ತೀರಾ ಡೈಲಿ, ಆ ಕ್ವಾಂಟಿಟಿನ ನೀವು ಕಡಿಮೆ ಮಾಡ್ತಾ ಹೋಗಬೇಕು. ಕಡಿಮೆ ಮಾಡ್ತಾ ಹೋದ್ರೂ ಅದು ನಿಮ್ಮ ಮನೆಯ ಏನು ಲೈಕ್ ಈಗ ಫೈವ್ ಮೆಂಬರ್ಸ್ ಇರ್ತೀರ, ಅವರಿಗೆ ಒನ್ ಕಪ್ ರೈಸ್ ಅಂತ, ಒನ್ ಕಪ್ ಇಲ್ಲ ಒನ್ ಆ್ಯಂಡ್ ಹಾಫ್ ಕಪ್ ರೈಸನ್ನ ಇಡ್ತೀರ. ಬಟ್ ಈ ಎಕ್ಸ್ಪೆರಿಮೆಂಟ್ ಮಾಡಬೇಕಾದ್ರೆ ಆ ಅರ್ಧ ಕಪ್ಪಲ್ಲಿ, ಒನ್ ಆ್ಯಂಡ್ ಹಾಫ್ ಕಪ್ಪಲ್ಲಿ one one fourth of the cup, ಒಂದು ಕಾಲು ಭಾಗನ ಇಡಿ. ಅದೇ ಒಂದು ಕಾಲು ಭಾಗ ಏನು ಐದು, ಅದೇ ಐದು ಜನ ಮೆಂಬರ್ ಫ್ಯಾಮಿಲಿ ಮೆಂಬರ್ಸ್ಗೆ if it is fulfilling your stomach needs, ಅದೇ ರೀತಿ ಲೈಕ್ ಮೊದಲು ಹೆಂಗೆ ಒಂದೂವರೆ ಕಪ್ ಇಟ್ಟರೆ ಎಲ್ಲರಿಗೂ ಆಗ್ತಾ ಇತ್ತು, ಅದೇ ರೀತಿ ಒಂದು ಕಾಲು ಕಪ್ ಇಟ್ರೂ ನಿಮ್ಮ ಮನೆಯ ಏನದು ನೀಡನ್ನು ಫುಲ್ಫಿಲ್ ಮಾಡಿ ಇನ್ನೂ ಮಿಕ್ಕಿದರೆ ಆ ಮನೆಯಲ್ಲಿ ಏಳಿಗೆ ಇದೆ ಅಂತ. ಎಷ್ಟು ಸಿಂಪಲ್ ಟೆಕ್ನಿಕ್ ಅಲ್ವಾ? ಅಕಸ್ಮಾತ್ if it is not happening for one percent, then you need to check your house aura. Aura ಬಗ್ಗೆನೂ ನಾನು ವಿಡಿಯೋಸ್ ಮಾಡಿದ್ದೀನಿ, ಅದ್ರ ಬಗ್ಗೆ ನೀವು ಹೋಗಿ ಚೆಕ್ ಮಾಡಬಹುದು. ಸೊ ಈಗ ನೆಗೆಟಿವಿಟಿನ ಹೆಂಗೆ ಚೆಕ್ ಮಾಡ್ಬೋದು ಮನೆಯಲ್ಲಿ ಇದೇನೋ ಇಲ್ಲೋ ಅನ್ನೋದನ್ನು ಇನ್ನೊಂದು ಪವರ್ಫುಲ್ ಟೆಕ್ನಿಕ್ ಇದೆ. ಲೈಕ್ ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಾನು ಈ ಅಗರಬತ್ತಿ ಆಮೇಲೆ ಧೂಪ್ ಅದು ಹೆಂಗೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ವರ್ಕ್ ಆಗಿ how it is making our mind calm and peaceful. So only our ancestors were using, because amygdala ಅನ್ನೋ limbic system part of the ನಮ್ಮ ಪಾರ್ಟ್ ಆಫ್ the brain ಏನು ಫೈಟ್, ಫ್ರೀಸ್, ಫ್ಲೈಟ್ ಮೋಡಲ್ ಇರುತ್ತೆ, ಅದನ್ನು ಅದು ಸಪ್ರೆಸ್ ಮಾಡಿ ನಮ್ಮದು ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಅದನ್ನು ಆ್ಯಕ್ಟಿವೇಟ್ ಮಾಡಿದ್ರೆ we will be in like our E Q level will be more. So ಆವಾಗ ನಾವು ಕರೆಕ್ಟ್ ಡೆಸಿಷನ್ ತೊಗೋತೀವಿ, ಕರೆಕ್ಟ್ ಕನ್ಫ್ಯೂಷನ್ ಮೈಂಡಲ್ಲಿರಲ್ಲ. ಸೊ ಅದೇ ಅಗರಬತ್ತಿ ಯೂಸ್ ಮಾಡಿ ನೀವು ನಿಮ್ಮ ಮನೆಯ ಔರಾನ ಚೆಕ್ ಮಾಡಬಹುದು. ಆ್ಯಕ್ಚುಲಿ ಇದು ನನ್ನ ನಾಲೆಜ್ ಅಲ್ಲ, ಇದು ವಾಸ್ತು ಸೈನ್ಸ್ ಎಕ್ಸ್ಪರ್ಟ್ ನನ್ನ ಫ್ರೆಂಡ್ ಏನಿದ್ದಾರೆ ಅವರಿಂದ ನಾನು ಬಾರೋ ಮಾಡಿರೋದು. So I am just including this knowledge here in this video. ಏನು ಮಾಡಬೇಕು ಅಂತ ಅಂದರೆ, ನಿಮ್ಮ ಹಾಲ್ ಏನಿರುತ್ತೆ ಅಂದರೆ like center part of your house, ಆ ಪಾರ್ಟಲ್ಲಿ ಎರಡು ಇನ್ಸೆನ್ಸ್ ಸ್ಟಿಕ್ಸ್ನ ನೀವು ಲಿಟ್ ಮಾಡಿ. If that smoke of incense stick going straight upward, then there's no problem in the house. If it is slightly disturbing, then little problem. If it is dispersing everywhere, then you need to check. So problem ಏನೋ ತಿಳಿಸ್ಬಿಟ್ರೆ ಅದಕ್ಕೆ ಸೊಲ್ಯೂಷನ್ ಏನಪ್ಪ ಅಂತ ಕೇಳಿದರೆ, very simple solution is there with powdered salt. ನಾವೇನು ಮನೆಯಲ್ಲಿ ಕಲ್ಲುಪ್ಪನ್ನ ಯೂಸ್ ಮಾಡ್ತೇವೆ, again it is based on science. ಇವು ನೀವೆಲ್ಲ ಕೇಳಿರ್ಬೋದು, ಲೈಕ್ ಸಿ ಬಾತ್ ಥೆರಪಿ, ಥೆರಪಿನೇ ಮಾಡ್ತಾರೆ ಇವಾಗ ಹೆಲ್ತ್ ಇಶ್ಯೂಸ್ಗೆ, ಲೈಕ್ ಸಾಲ್ಟ್ ವಾಟರ್ ಥೆರಪಿ, ಆಮೇಲೆ ಕೋಲ್ಡ್ ವಾಟರ್ ಥೆರಪಿ. ಸೊ ಇವೆರಡನ್ನ ಯೂಸ್ ಮಾಡಿಕೊಂಡು ಸೊಲ್ಯೂಷನ್ನ ಕಂಡುಹಿಡ್ಕೋಬೋದು. ಚೆಕ್ ಮಾಡಿ. ಯಾರಿಗೆಲ್ಲ ಲೈಕ್ ಇಂಟ್ರೆಸ್ಟ್ ಇದೆ ನಮ್ಮ ಮನೆ ಏಳಿಗೆ ಆಗಬೇಕು. ಆಮೇಲೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, Subscribe ಮಾಡ್ಕೊಳ್ಳಿ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ. ಮತ್ತಷ್ಟು ಹೆಲ್ತ್, ವೆಲ್ತ್, ರಿಲೇಷನ್ಶಿಪ್ ಅಪ್ಡೇಟ್ಸ್ ಮತ್ತು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ನೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ, ಹಾಂ ನೆಕ್ಸ್ಟ್ ವಿಡಿಯೋದಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಟಾಪಿಕ್ ಇದೆ. ಏನಪ್ಪ ಅಂತ ಅಂದರೆ, ನಿಮ್ಮದು ಡೇಟ್ ಆಫ್ ಬರ್ತಿಂದ you can find out your Lucky number, driving number and one more surprise factor is that. So ಯಾರಿಗೆಲ್ಲ ನನ್ನ ವಿಡಿಯೋ ಚೆನ್ನಾಗಿ ಅನಿಸಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಈ ಇನ್ಫಾರ್ಮೇಷನ್ನ ಆದಷ್ಟು ಶೇರ್ ಮಾಡಿ, so that everyone take benefit of it. And if you need solution for this, ಮನೆ ಏಳಿಗೆ ಹೆಂಗೆ ಮಾಡ್ಕೋಬೇಕು ಅನ್ನೋದಕ್ಕೆ, you can D M me or consult me. Very simple solutions are there. I am happy to give that in my consultation. And thank you so very much ಇಷ್ಟೊತ್ತರೆಗೂ ಪೇಷನ್ಸಿಂದ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.